ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ ಜ್ಞಾನ ಸಂಪದ ವಾಹಿನಿ. ಈ ಮಾಸ ಭವಿಷ್ಯದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಕುಂಭರಾಶಿಯವರಿಗೆ, ಕುಂಭರಾಶಿ ಸುಮಾರು ವಿಚಾರಗಳನ್ನು ಹೇಳ್ಕೊಡ್ಬೋದು. ಯಾಕೆಂದರೆ ಈ ಕುಂಭರಾಶಿಯ ಗ್ರಹ ಬದಲಾವಣೆಗಳೇ ಆ ರೀತಿಯಲ್ಲಿರುತ್ತೆ. ನೀವು ಸುಮಾರು ಜನ ಕೇಳ್ತೀರಿ, ಏನಕ್ಕೆ ಗುರುಗಳೇ ಕುಂಭರಾಶಿನೇ ಜಾಸ್ತಿ ಹೇಳ್ತೀರಿ, ಕುಂಭರಾಶಿ ಬಗ್ಗೆ ತುಂಬ ಜಾಸ್ತಿ ವಿಡಿಯೋಸ್ಗಳಿದೆ ಅಂತಂದರೆ, ಈ ಕುಂಭರಾಶಿಯಲ್ಲಿ ಆಗುವಂಥ ಗ್ರಹ ಬದಲಾವಣೆಗಳು ಬೇರೆ ಯಾವ ರಾಶಿಯಲ್ಲೂ ಆಗೋದಿಲ್ಲ. ಯಾಕೆಂದರೆ ಜನ್ಮದಲ್ಲಿರುವಂಥ ಶನಿ ಬದಲಾವಣೆ ಆಗ್ತದೆ, ಶನಿ ಬದಲಾವಣೆಯಿಂದ ಶುಕ್ರ ಬದಲಾವಣೆಗಳಿದ್ದಾನೆ, ಜೊತೆಯಲ್ಲಿ ರವಿ ಬುಧ ಬದಲಾವಣೆ, ಪ್ರತಿಯೊಂದು ಗ್ರಹಗತಿಗಳು ಸಹ ಬದಲಾವಣೆಯಿಂದ ಒಂದು ಕುಂಭರಾಶಿವರೆಗೆ ಒಂದು ಏರಿಳಿತಗಳಂತೂ ಖಂಡಿತವಾಗಿ ಆಗಾಗಲೇ ಆಗ್ತಾ ಇರುತ್ತೆ. ಅದು ಕುಂಭರಾಶಿಗೆ ಅದು ಜಾಸ್ತಿ ಸಂಬಂಧಪಡುತ್ತೆ. ಹಾಗಾದರೆ ಕುಂಭರಾಶಿಯಲ್ಲಿರುವಂತಹ ರವಿ ಅಂಡ್ ಶನಿಯ ಪ್ರವೇಶದಿಂದ ಜನ್ಮದಲ್ಲಿ ಎರಡು ಗ್ರಹಗಳು ಕುಳಿತಿದ್ದಾವೆ, ಜೊತೆಯಲ್ಲಿ ಬುಧ ಗ್ರಹನೂ ಇದ್ದಾನೆ. ನೋಡಿ, ಫೆಬ್ರವರಿ ತಿಂಗಳಲ್ಲಿ ಕುಂಭರಾಶಿಯವರಿಗೆ ದಾಯಾದಿ ಕಲಹಗಳು ಜಾಸ್ತಿ, ಆಸ್ತಿ ಪಾಸ್ತಿಗೋಸ್ಕರವಾಗಿ ಹೊಡೆದಾಟಗಳು, ಬಡಿದಾಟಗಳು, ಗೊಂದಲಗಳು, ಕುಟುಂಬದಲ್ಲಿ ಕಲಹಗಳು, ತಂದೆ ಮಕ್ಕಳಲ್ಲಿ ದ್ವೇಷಗಳು, ಇವೆಲ್ಲವೂ ಸಹ ಜಾಸ್ತಿ ನಿಮ್ಮ ಈ ಕುಂಭರಾಶಿಯವರ ಗ್ರಹಗತಿಗಳು ಈ ಕುಂಭರಾಶಿಯವರಲ್ಲಿ ನಡೆಯುತ್ತೆ. ತಂದೆ ತಾಯಿ ಇಲ್ಲ ಅಂತಂದರೆ ಅಣ್ಣ ತಮ್ಮಂದಿರಲ್ಲಾಗತ್ತೆ. ಅಣ್ಣ ತಮ್ಮಂದಿರು ಇಲ್ಲವಲ್ಲ ಗುರುಗಳೇ, ನಮ್ಗೆ ಯಾರೂ ಇಲ್ಲ, ನಾನು ಸಿಂಗಲ್, ನಾನು ಒಬ್ಬನೇ ಇರುವಂಥದ್ದು ಅಂತ ಅಂದರೆ ಅಟ್ಲೀಸ್ಟು ಭೂಮಿ ವಿಚಾರಕ್ಕೋಸ್ಕರವಾಗಿ ಒಂದು ಗಲಾಟೆ ಆದರೂ ಹಾಗೆ ಆಗುತ್ತೆ. ಅದು ಫೆಬ್ರವರಿ ತಿಂಗಳಲ್ಲಿ. ಏನಕ್ಕಾಗಿ ಅಂತ ಅಂದರೆ, ಎರಡು ಶತ್ರುಗ್ರಹಗಳು ಜನ್ಮದಲ್ಲಿಯೇ ಕುಳಿತಾಗ ಒಂದಲ್ಲ ಒಂದು ಅವಘಡಗಳನ್ನಂದು ತಂದುಕೊಡುತ್ತೆ. ಭೂಮಿಯಲ್ಲಿ ನಷ್ಟ, ಅವಮಾನಗಳು, ಸಂಕಷ್ಟಗಳು, ಗೊಂದಲಗಳು, ಜೊತೆಯಲ್ಲಿ ಅನಾರೋಗ್ಯ, ಇವೆಲ್ಲವೂ ಸಹ ತಂದುಕೊಡುವಂತಹ ವಾತಾವರಣಗಳಿದೆ. ಕುಂಭರಾಶಿಗೆ ಜನ್ಮದಲ್ಲಿ ಬಿಟ್ಟರೆ ಎರಡನೇ ಮನೆಯಲ್ಲಿರುವಂತಹ ಶುಕ್ರ ಅಂಡ್ ರಾಹು ಹಣಕಾಸಿನ ಅತಿಯಾದಂತಹ ಪ್ರಯೋಜನಕ್ಕೆ ಬಾರದೇ ಇರುವಂಥ ಖರ್ಚು ವೆಚ್ಚಗಳು ಜಾಸ್ತಿ, ಅದನ್ನು ತಂದುಕೊಡುವಂತಹ ವಾತಾವರಣ. ಪಂಚಮದಲ್ಲಿರುವಂಥ ಕುಜ, ವ್ಯಯಸ್ಥಾನದಲ್ಲಿರುವಂಥ ಗುರುಗ್ರಹ ಮತ್ತು ಅಷ್ಟಮದಲ್ಲಿರುವಂಥ ಕೇತು ಎಲ್ಲವೂ ಸಹ ಒಂದಲ್ಲ ಒಂದು ಅವಘಡಗಳನ್ನು ಸೃಷ್ಟಿ ಮಾಡುವುದಕ್ಕೋಸ್ಕರವಾಗಿ ಬಕಪಕ್ಷಿ ಥರ ಕಾಯ್ತಾ ಇರ್ತವೆ ಗ್ರಹಗಳು ಈ ಕುಂಭರಾಶಿಯ ಮೇಲೆ. ಮಾರಣವಾದಂಥ ಹಲ್ಲೆಯನ್ನು ಮಾಡುವಂತಹ ವಾತಾವರಣಗಳು ಸೃಷ್ಟಿಯಾಗುತ್ತೆ. ಆದ್ದರಿಂದ ಈ ಕುಂಭರಾಶಿಯವರು ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಈ ರೀತಿಯಾದಂತಹ ವಾತಾವರಣ ನಿಮಗೆ ಮಾರ್ಚ್ವರೆಗೂ ಇರುತ್ತೆ. ಮತ್ತು ಏಪ್ರಿಲ್ 1ರಿಂದ ನಾನು ಈಗಲೇ ಇದರ ಒಂದು ಕುರುಹನ್ನು ಈಗಲೇ ಅದರ ಒಂದು ಸಣ್ಣದಾದಂತಹ ಒಂದು ಶುಭ ಸೂಚನೆಯನ್ನು ಕೊಡೋದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಕುಂಭರಾಶಿಯವರಿಗೆ ಏಪ್ರಿಲ್ 1ರಿಂದ ನಿಮಗೆ ಒಂದು ರೀತಿಯಾದಂತಹ ಸಮಸ್ಯೆಗಳಿಂದ ವಿಮುಕ್ತರಾಗುವಂಥ 50% ನಿಮಗೆ ನಷ್ಟದಿಂದ ಲಾಭಕ್ಕೆ ತಿರುಗುವಂಥ ಸೂಚನೆಯನ್ನು ಕೊಡುತ್ತೆ. ನಾನು ಮುಂದಿನ ಮಾಸ ಭವಿಷ್ಯದಲ್ಲಿ ಅದನ್ನು ಹೇಳೋಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಈಗ ಸದ್ಯದಲ್ಲಿ ನಿಮ್ಮ ಇರುವಂತಹ ಗ್ರಹಗತಿಗಳ ಏರಿಳಿತಕ್ಕೋಸ್ಕರವಾಗಿ, ಗ್ರಹಗತಿಗಳ ಸಮಸ್ಯೆಗಳಿಗೋಸ್ಕರವಾಗಿ, ನಿಮ್ಮ ರಾಶಿಯಲ್ಲಿ ಬರುವಂತಹ ಅವಘಡಿಗಳಿಗೋಸ್ಕರವಾಗಿ ನೀವು ಮಾಡಬೇಕಾಗಿರುವಂಥದ್ದು ಹನುಮಾನ್ ಚಾಲೀಸ್ ಪಠಣವನ್ನು ಮಾಡುವಂಥದ್ದು, ಪಂಚಮುಖಿ ಹನುಮಂತನ ದರ್ಶನವನ್ನು ಮಾಡುವಂಥದ್ದು. ಆದಷ್ಟು ಸಹ ಇದನ್ನು ಮಾಡಿ, ಗುರುವಿನ ಧ್ಯಾನವನ್ನು ಮಾಡಿ, ದಾನ ಧರ್ಮಾದಿಗಳಿಗೆ ಪ್ರಯತ್ನವನ್ನು ಮಾಡಿ, ಆದಷ್ಟು ಸಹ ಶಾಂತತೆಯನ್ನು ಕಾಪಾಡಿ. ಮನೆಯಲ್ಲೇನಾದರೂ ಒಂದು ಗ್ರಹದ ನವಗ್ರಹಗಳ ಶಾಂತಿಯನ್ನು, ಒಂದು ನವಗ್ರಹ ಹೋಮವನ್ನು ಅಥವಾ ಶನಿ ಶಾಂತಿಯನ್ನು ನೀವು ಮನೆಯಲ್ಲಿ ಫೆಬ್ರವರಿ ತಿಂಗಳಲ್ಲಿ ಮಾಡಿಸಿ. ಈ ಕುಂಭರಾಶಿಯವರು ನಿಮಗೆ ಎಷ್ಟೋ ಗ್ರಹಗತಿಗಳ ಶಾಂತಿ ಆಗುತ್ತೆ. ನಿಮಗಾಗುವಂಥ ಸಣ್ಣ ಪುಟ್ಟ ತೊಂದರೆ ತಾಪತ್ರೆಗಳು ಸ್ವಲ್ಪ ನಿವಾರಣೆ ಆಗೋದಕ್ಕೆ ಅದು ಪ್ರಯತ್ನವನ್ನು ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಮತ್ತೆ ಭೇಟಿ ಮಾಡ್ತೀನಿ ಮುಂದಿನ ಮಾಸ ಭವಿಷ್ಯದಲ್ಲಿ. ನಮಸ್ಕಾರ.